ಹಲೋ ಫ್ರೆಂಡ್ಸ್, ಈ ರೀತಿ ವಿಡಿಯೋ ಎಡಿಟಿಂಗ್ನ ಸಿಂಪಲ್ಲಾಗಿ ಒನ್ ಕ್ಲಿಕ್ನಲ್ಲಿ ಈಸಿಯಾಗಿ ನಿಮ್ಮ ಫೋನ್ನಲ್ಲಿ ಕ್ರಿಯೇಟ್ ಮಾಡ್ಬೋದು. ಸೊ ಒನ್ ಫೋಟೋ ಹಾಕಿ ಸಿಂಪಲ್ಲಾಗಿ ಕ್ರಿಯೇಟ್ ಮಾಡ್ಬೋದು. ಈಗ ನೀವು ಸಿಂಪಲ್ಲಾಗಿ ಅಲೈಟ್ ಮೋಷನ್ ಇತ್ತಪ್ಪ ಅಂತಂದರೆ ಜಸ್ಟ್ ಒನ್ ಮಿನಿಟ್ ಅಷ್ಟೇ ಸಾಕು, ಒನ್ ಫೋಟೋ ಹಾಕಿ ಆ ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು. ಸೊ ಈ ಈ ರೀತಿ ವಿಡಿಯೋನ ಯಾವ ರೀತಿ ಕ್ರಿಯೇಟ್ ಮಾಡೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಪ್ರಿವಿಡಿಯೋದಲ್ಲಿ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ.
ಲವ್ ಮಾಡ್ದವ್ರನ್ನ ಅನ್ಸು ಒಂದ್ಸತಿ ಬೇಡ ಅಂದ್ರೆ ಬೇಕು ಅನ್ಸುತ್ತೆ. ಮರಿಯಕ್ ಟ್ರೈ ಏಳ್ ಕೋಟಿ ಜನ ಟ್ರೈ ಮಾಡಿದ್ರು ಮರಿ, ನೀನ್ ಹೆಂಗ್ ಮರಿತೀಯ?
ಓಕೆ ಫ್ರೆಂಡ್ಸ್, ಪ್ರಿವಿಡಿಯೋದಲ್ಲಿ ವಿಡಿಯೋ ನೋಡಿದ್ರಲ್ವ, ಈ ರೀತಿ ವಿಡಿಯೋನ ಸಿಂಪಲ್ಲಾಗಿ ಕ್ರಿಯೇಟ್ ಮಾಡ್ಬೋದು. ನನ್ನ ವಿಡಿಯೋ ಕೆಳಗಡೆ ಫುಲ್ ಪ್ರಾಜೆಕ್ಟ್ ಲಿಂಕ್ ಕೊಟ್ಟಿರ್ತೀನಿ, ಓಕೆನಾ? ಫುಲ್ ಪ್ರಾಜೆಕ್ಟ್ ಲಿಂಕ್ ಕೊಟ್ಟಿರ್ತೀನಿ, ನಿಮ್ಮ ಅಲೈಟ್ ಮೋಷನ್ಗೆ ಅದನ್ನು ಇಂಪೋರ್ಟ್ ಮಾಡ್ಕೊರಿ. ಸಿಂಪಲ್ಲಾಗಿ ನಿಮ್ಮ ಅಲೈಟ್ ಮೋಷನ್ಗೆ ಇಂಪೋರ್ಟ್ ಮಾಡ್ಕೊಂಡ ತಕ್ಷಣಕ್ಕೆ ನಿಮಗೆ ಫುಲ್ ಪ್ರಾಜೆಕ್ಟು ಈ ರೀತಿ ಬರುತ್ತೆ. ಸಾಂಗು ಎಲ್ಲ ರಿಲಿಕ್ಸು ಎಲ್ಲ ಇರುತ್ತೆ. ಸಿಂಪಲ್ಲಾಗಿ ನೀವೇನಿಲ್ಲ, ಇಲ್ಲಿ ನೋಡ್ರಿ ಕೊನೆ ತನಕ ಜಾಸ್ತಿನಿಲ್ಲ, ಹದಿನೈದು ಸೆಕೆಂಡ್ ಇರುತ್ತೆ. ಸಿಂಪಲ್ಲಾಗಿ ಒಂದು ಒಂದೇ ಫೋಟೋ, ಜಾಸ್ತಿನಿಲ್ಲ, ಒಂದೇ ಫೋಟೋ. ಸೊ ನಾನು ಫೋಟೋದ ಮೇಲೆ ಕ್ಲಿಕ್ ಮಾಡ್ಕೊರಿ, ಅಂದರೆ ನಿಮ್ಮ ಫೋಟೋ ಬ್ಯಾಕ್ಗ್ರೌಂಡ್ ಕಟ್ ಮಾಡ್ಕೋರಿ, ಅಂದರೆ ಹಿಂಗೆ ರಿಯಲ್ ಫೋಟೋ ಹಾಕಿರೋ ಬರೋಂಗಿಲ್ಲ. ಸೊ ಬ್ಯಾಕ್ಗ್ರೌಂಡು ಕಟ್ ಮಾಡ್ಕೊಂಡು ಬಂದು, ಅಂದರೆ ಬ್ಯಾಕ್ಗ್ರೌಂಡ್ ಕಟ್ ಮಾಡ್ಕೊಂಡು ಬಂದಿರಬೇಕಾಗತ್ತೆ. ಸೊ ಸಿಂಪಲಾಗಿ ಬರುತ್ತೆ. ಸೊ ಈ ರೀತಿ ಬ್ಯಾಕ್ಗ್ರೌಂಡ್ ಕಟ್ ಮಾಡ್ಕೊಂಡಿರುವಂಥ ಫೋಟೋಸ್ಗಳನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ನಾನು ಸಿಂಪಲಾಗಿ ನೋಡಿ ಒಂದು ಬೇರೆ ಫೋಟೋ ಅಪ್ಲೋಡ್ ಮಾಡ್ತೀನಿ. ಈ ರೀತಿ ನಿಮಗೆ ಬೇಕಾಗಿರುವಂಥ ಫೋಟೋಸ್ಗಳನ್ನು ಯಾವುದೇ ಆಗಲಿ ಒಂದು ಫೋಟೋಸ್ಗಳನ್ನು ಅಪ್ಲೋಡ್ ಮಾಡ್ಬೋದು. ನೋಡಿ, ಬಾಳು ಬೆಳಗುಂದಿವ್ರ ಫೋಟೋಸ್ ಅಪ್ಲೋಡ್ ಮಾಡ್ತೀನಿ. ಈ ರೀತಿ ಏನಾರ ಹೆಚ್ಚು ಕಮ್ಮಿ ಆಗುತ್ತಪ್ಪ ನಿಮ್ಮ ಫೋಟೋ ಅಂದರೆ ಅಡ್ಜಸ್ಟ್ ಮಾಡ್ಕೋಬೇಕು, ಸ್ವಲ್ಪ ಹಿಂಗೆ ಸಣ್ಣದು ಮಾಡ್ಕೋಬೇಕು. ನೋಡಿ, ಅಡ್ಜಸ್ಟ್ ಮಾಡ್ಕೊಂಡು ಹಿಂಗೆ ಮ್ಯಾಕ್ ಎಸ್ಕೋಬೇಕು, ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳೋಣ. ಈಗ ನೋಡಿ ಅಡ್ಜಸ್ಟ್ ಮಾಡ್ಕೊಂಡೆ. ಈಗ ಸಿಂಪಲಾಗಿ ಸ್ವಲ್ಪ ಇಷ್ಟು ನನಗೆ ಎಷ್ಟು ಬೇಕಷ್ಟು ಮ್ಯಾಕ್ ಉಸ್ಕೊಂಡು, ಇದು ತ್ರೀ ಡಿ ಇದೆಯಲ್ವ, ತ್ರೀ ಡಿ ನಾನು ಆನ್ ಮಾಡ್ಕೊತೀನಿ. ಈಗ ನೋಡಿ ವಿಡಿಯೋ ಎಡಿಟಿಂಗ್ ರೆಡಿ ಆಯಿತು. ಇಷ್ಟೇ. ಮತ್ತು ಹಿಂದೆ ಹುಡುಗಿ ಕಣ್ಣಿದೆಯಲ್ವ, ಸೊ ಹುಡುಗಿ ಫೋಟೋನ ಸಿಂಪಲಾಗಿ ನೀವು ಬೇರೆ ಹುಡುಗಿ ಫೋಟೋ ಹಾಕೋಬಂದರೆ ಹಾಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಫೋಟೋ ಗರ್ಲ್ಸ್ ಫೋಟೋ ಅಂತಿದೆಯಲ್ವ, ಈ ಫೋಟೋದ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಅಂದರೆ ಗ್ರೂಪ್ ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ಹುಡುಗಿದು ಕಣ್ಣಿರುತ್ತೆ. ಸಿಂಪಲಾಗಿ ಇಲ್ಲಿ ನಿಮ್ಗೆ ಯಾವ ಹುಡುಗಿ ಬೇಕಾಗುತ್ತೆ ಆ ಹುಡುಗಿ ಫೋಟೋನ ನೀವು ಇಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಸಿಂಪಲಾಗಿ ಒಂದು ಫೋಟೋ ಆ್ಯಡ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ನಿಮ್ಗೆ ಯಾವ ಹುಡುಗಿ ಬೇಕಾಗುತ್ತೆ ಆ ಹುಡುಗಿ ಫೋಟೋನ ಅಡ್ಜಸ್ಟ್ ಮಾಡಬೇಕಾಗತ್ತೆ. ನಾನು ಈ ಈ ಹುಡುಗಿ ಫೋಟೋ ಅಡ್ಜಸ್ಟ್ ಮಾಡ್ತೀನಿ. ಸೊ ನೋಡಿ, ಈ ರೀತಿ ಇರುತ್ತೆ. ನೀವು ಸಿಂಪಲಾಗಿ ಅಡೆ ಎಳ್ಕೊಂಬಂದು ಇಷ್ಟು ನಿಮ್ಮ ಹುಡುಗಿ ಕಣ್ಣು, ಓಕೆ, ಇಷ್ಟಿಷ್ಟು ಹಿಂದಕ್ಕೆ ಬ್ಲ್ಯಾಕ್ ಬರಬೇಕಾಗತ್ತೆ, ಓಕೆನಾ? ಈಗ ನೋಡಿ ಫೋಟೋ ಬರುತ್ತೆ.
ನೋಡಿ ಈಸಿಯಾಗಿ ಇಷ್ಟೇ ಫ್ರೆಂಡ್ಸ್, ಇದು ಈಸಿಯಾಗಿ ಸಿಂಪಲಾಗಿ ಸಖತ್ತಾಗಿ ಇದೇ ರೀತಿ ವಿಡಿಯೋ ಎಡಿಟಿಂಗ್ ಆಗುತ್ತೆ. ಕನ್ನಡದಲ್ಲಿದೆ, ಸೊ ಸಖತ್ತಾಗಿದೆ ಕನ್ನಡದಲ್ಲಿ. ಸೊ ಈ ರೀತಿ ಎಡಿಟಿಂಗ್ ಮಾಡ್ಕೊಂಡು ಸಿಂಪಲ್ಲಾಗಿ ನೀವು ಸೇವ್ನ ಮಾಡ್ಕೋಬೇಕಾಗತ್ತೆ. ಮತ್ತು ಏನಾರ ಮಿಸ್ಟೇಕ್ ಇತ್ತಪ್ಪ ಅಂತಂದರೆ ನೀವು ಇಲ್ಲಿ ನೀವು ಚೇಂಜ್ ಮಾಡ್ಕೋಬೇಕಾಗತ್ತೆ. ಸೊ ನಿಮ್ಗೆ ಏನಾರ ಅರ್ಥ ಆಗಲಿಲ್ಲಪ್ಪ ಅಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಮತ್ತು ನಿಮಗೆ ಸೊಲ್ಯೂಷನ್ ಕೊಡ್ತೀವಿ. ಸೊ ಇದೇ ರೀತಿ ಹೊಸ ಹೊಸ ಟ್ರೆಂಡಿಂಗ್ ವಿಡಿಯೋಸ್ಗಳನ್ನು ತರ್ತಾ ಇರ್ತೀನಿ. ಸೊ ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ಕೊಂಡು ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.